ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಮ ಸುಮಾ ಮಾತಾಡ್ತಿರೋದು. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlog. So ಇವತ್ತು ಸೋಮವಾರ, ಸೋಮವಾರ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಈಗ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿದೆ. ಈಗ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಿತ್ತು, ದೇವ್ರ ಸಾಮಾನೆಲ್ಲ. ಸೊ ತುಂಬ ದಿನ ಆಗಿತ್ತು ತೊಳೆದು. ಸೊ ಅದಕ್ಕೊಂದು ಕೆಲವೊಂದು <laughs> ರೀಸನ್ಸ್ ಇದೆ. ಸೊ ಹೋಗ್ತಾ ಮುಂದೆ ವ್ಲಾಗಲ್ಲಿ ಹೇಳ್ತೀನಿ. ಕ್ಲೀನು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಯಾಕೋ ನಾವು ಅಂದ್ಕೊಳ್ಳೋ ಕೆಲಸ ಯಾವುದೂ ಆಗ್ತಾಯಿಲ್ಲ. ಹಾಗಾಗಿ ನಾನು ದೇವ್ರ ಮನೆ ಕ್ಲೀನ್ ಮಾಡೋದು ಸ್ವಲ್ಪ ಮುಂದಕ್ಕೆ ಹಾಕ್ತಾ ಹೋಗಿದ್ದೆ. ಬಟ್ ಈಗ ಆ ಕೆಲಸ ಆಗ್ತಾಯಿಲ್ಲ ಅನ್ನೋವಾಗ ಮತ್ತೆ ಹಂಗೆ ಬಿಡೋಕ್ಕಾಗಲ್ಲ, ದೇವ್ರ ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಬಂದಿದ್ದಾಯಿತು. ಈಗ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು. ಸೊ ನೋಡಿ ಎಷ್ಟು ಸೆಕೆ ಅಂದರೆ ನನ್ನ ಇಟ್ಟಿರುವಂಥ ಬೊಟ್ಟು ಕುಂಕುಮ ಎಲ್ಲ ಹೇಗೆ ಹರ್ಕೊಂಬಂದಿದೆ ಅಂತ. ಸೊ ತುಂಬ ಅಂದರೆ ತುಂಬ ಸೆಕೆ ಇದೆ. ನಮ್ಮ ಇಲ್ಲಿ ಮಳೆನೂ ಬರ್ತಾಯಿಲ್ಲ. ನಿನ್ನೆ ಒಂದು ಹತ್ತು ನಿಮಿಷ ಬಂದು ಹೋಯಿತು ಅಷ್ಟೇ ಮಳೆ, ಮತ್ತು ಮಳೆನೇ ಬರಲಿಲ್ಲ. ಬೆಂಗಳೂರಲ್ಲಿ ತುಂಬ ಮಳೆ ಬರ್ತಾ ಇದೆ ಅಂತ ಹೇಳಿದ್ರು. ಸೊ ಇಲ್ಲಿ ಯಾಕೋ ಗೊತ್ತಿಲ್ಲ, ಒಂದು ಹತ್ತು ನಿಮಿಷ ಬರುತ್ತೆ ಹೋಗುತ್ತೆ. ಹತ್ತು ನಿಮಿಷ ಬರೋದ್ರಲ್ಲೂ ಫುಲ್ಲು ಗಾಳಿ ಬರುತ್ತೆ, ಗಾಳಿ ಬಂದರೆ ಮಳೆ ಫುಲ್ಲು ಹೋಗುತ್ತೆ. ಸೊ ಹಂಗಾಗ್ತಾಯಿದೆ. ಹಂಗಾಗಿ ಸಿಕ್ಕಾಪಟ್ಟೆ ಫುಲ್ ಸೆಕೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವತ್ತು ಅಮ್ಮನ ಮನೆಗೆ ಕೂಡ ಹೋಗಬೇಕು. ಅಮ್ಮ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಕಾಶಿ ಯಾತ್ರೆಗೆ ಹೋಗಿದ್ರಲ್ವಾ, ಹೋಗಿ ಟೆನ್ ಡೇಸ್ ಆಯಿತು. ಸೊ ನಾಳೆ ಬೆಳಿಗ್ಗೆನೋ ಇಲ್ಲ ಸಂಜೆನೋ ಟ್ರೈನ್ ಇಳಿತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಮ್ಮನ ಮನೆಗೂ ಕೂಡ ಹೋಗಬೇಕು. ಸೊ ಬೇಗ ಬೇಗ ಇಲ್ಲಿ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಬೇಕು ಇನ್ನು. ಸೊ ತಿಂಡಿನೂ ಮಾಡಿ ಎಲ್ಲ ಇಲ್ಲೆಲ್ಲ ಮುಗಿಸ್ಬಿಟ್ಟು ಅಮ್ಮನ ಮನೆಗೂ ಕೂಡ ಹೋಗಬೇಕು. ಕೀ ನನ್ನ ಹತ್ರ ಇದೆ, ಅಮ್ಮನ ಮನೆ ಕೀ ನನ್ನ ಹತ್ರ ಇದೆ. ಸೊ ಹಾಗಾಗಿ ಅಮ್ಮ ಬಂದರೆ ಕೀ ಬೇಕಲ್ವಾ, ಹೋಗಲೇಬೇಕು. ನೋಡೋಣ, ಇವತ್ತು ಸೋಮವಾರ ಸಾಯಂಕಾಲ ಹೋದರೆ ನಾಳೆ ಮಂಗಳವಾರ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ತಪ್ಪಿದ್ರೆ ಮಂಗಳವಾರ ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಅಮ್ಮನ ಮನೆಗೂ ಕೂಡ ಹೋಗಬೇಕು. ಸೊ ಬನ್ನಿ ಹಾಗಿದ್ರೆ ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನೆಲ್ಲ ಇದೆ, ತಿಂಡಿ ಏನು ಮಾಡ್ತೀನಿ ಅದನ್ನು ಕೂಡ ತೋರಿಸ್ತೀನಿ. ಸೊ ಬನ್ನಿ ಶುರು ಮಾಡೋಣ.
ನಾನು ಮೊದಲೇ ಹೇಳ್ದಂಗೆ ಯಾಕೋ ನಮ್ಮ ಲೈಫಲ್ಲಿ ನಾವು ಅಂದ್ಕೊಳ್ಳೋ ಕೆಲಸ ಯಾವುದು ಕೂಡ ಆಗ್ತಾಯಿಲ್ಲ. ಸೊ ನಾವು ಮನೆ ಖಾಲಿ ಮಾಡಬೇಕು ಅಂತ ಒಂದು ಮನೆ ಕೂಡ ನೋಡಿ ಇಟ್ಟಿದ್ದೀವಿ, ಅಡ್ವಾನ್ಸ್ ಕೂಡ ಮಾಡಿದ್ದೀವಿ. ಸೊ ಆ ಮನೆಯಲ್ಲಿ ಹಾಲು ಉಕ್ಕಿಸ್ಬೇಕು ಅಂತ ಅಂದರೆ ಸೊ ಯಾವುದಕ್ಕೂ ಅದು ಟೈಮೇ ಕೂಡ ಬರ್ತಾಯಿಲ್ಲ. ಸೊ ನಾವು ಅಕ್ಷಯ ತೃತೀಯ ದಿನ ಹಾಲು ಉಕ್ಸ್ಕೊಳ್ಳೋಣ, ಒಳ್ಳೆ ದಿನ ಇದೆ, ಬಸವ ಜಯಂತಿ ಇದೆ ಅಂಥೇಳಿ ಎಲ್ಲ ಡಿಸೈಡ್ ಮಾಡಿದ್ವಿ. ಸೊ ಅವತ್ತು ನಾನೆಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಅವತ್ತು ಕೂಡ ನಮಗೆ ಗುರುವಾರ ಬೆಳಗ್ಗೆ ಹೋಗಿ ನಾವು ಅಡ್ವಾನ್ಸ್ ಕೊಟ್ಟಿದ್ದಿ ಕೊಟ್ಟಿದ್ದರಿಂದ ಹಳಬ್ರಿದ್ದವರು, ಸೊ ಅವರ ಒಂದು ವಸ್ತುಗಳನ್ನ ಅವ್ರು ಏನೂ ತೊಗೊಂಡಿರಲಿಲ್ಲ, ಎಲ್ಲ ಅಲ್ಲೇ ಬಿಟ್ಬಿಟ್ಟಿದ್ರು. ಸೊ ಹಾಗಾಗಿ ನಾವು ಅವ್ರು ಹೇಳಿದ್ರು ನನಗೆ ಖಾಲಿ ಮಾಡಿಸ್ಕೊಡ್ತೀನಿ, ಅಟ್ಲೀಸ್ಟ್ ಶುಕ್ರವಾರ ಸಾಯಂಕಾಲದ ಮೇಲಾದರೂ ನಾವು ಖಾಲಿ ಮಾಡಿಸ್ಕೊಡ್ತೀವಿ, ಅವರು ಬಂದು ತೊಗೊಂಡೋಗ್ತಾರೆ, ನೀವು ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಲು ಕುಸ್ಕೊಳ್ಳಿ ಅಂತ. ಪೇಂಟಿಂಗ್ ಎಲ್ಲ ಮಾಡಿ ಬಿಟ್ಟಿದ್ದಾರೆ, ಬಟ್ ನಾವು ಕ್ಲೀನ್ ಮಾಡಿಕೊಂಡು ಹಾಲು ಕುಸ್ಕೊಳ್ಳೋದಷ್ಟೇ ಇತ್ತು. ಸೊ ಅವರು ಕೂಡ ಬರಲಿಲ್ಲ, ಅವರು ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆದರು ಅಂತ ಹೇಳಿಬಿಟ್ಟು ಅವರು ಕೂಡ ಶುಕ್ರವಾರ ಗುರುವಾರ ಬಂದು ಅವರ ವಸ್ತುಗಳೇನಿದೆ ಅದೇನೂ ತೊಗೊಳ್ಳಿಲ್ಲ. ಈಗ ಅವ್ರ ವಸ್ತುಗಳೆಲ್ಲ ಅಲ್ಲೇ ಇದ್ದು ನಾವು ಹಾಲುಗ್ಸೋದು ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಹೋಗಲಿ ಆಯಿತು ಅಂತ ಹೇಳಿಬಿಟ್ಟು ನಾವು ಸೋಮವಾರದವರೆಗೂ ನೋಡೋಣ, ಸೊ ಅಷ್ಟರಲ್ಲಿ ತೊಗೊಂಡ್ರೆ ನಾವು ಸೋಮವಾರ ಹಾಲುಗ್ಸೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಅವತ್ತು ಹಾಲುಗ್ಸೋಕ್ಕಾಗಲಿಲ್ಲ. ಸೊ ಇವಾಗ ಸೋಮವಾರ ಮಾಡೋಣ ಅಂದರೆ ಸೊ ಸೋಮವಾರನೂ ಕೂಡ ಏನೋ ಒಂದು ತಡೆ ಆಗ್ತಾನೇ ಇದೆ, ಸೋಮವಾರನೂ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇವಾಗ ನಮ್ಮ ಪ್ರಾಬ್ಲಮ್ ಏನೋ ಒಂದು ಬಂತು, ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ಇವತ್ತು ಕೂಡ ಮಾಡ್ತಾಯಿಲ್ಲ. ಸರಿ ಹೀಗೆ ಹೋದರೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಫಸ್ಟು ನಾನು ದೇವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ, ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡೋಣ, ಮುಂದೆ ಏನಾಗುತ್ತೋ ಅದಾಗಲಿ ಅಂತ ಹೇಳಿಬಿಟ್ಟು ನಾನಿವತ್ತು ಸೋಮವಾರ ಎಲ್ಲ ಪೂಜೆನ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನಾಗಿ ಒರೆಸಿ ದೇವ್ರ ಮ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಸೊ ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು, ಅವರು ಹೂವು ಎಲ್ಲ ಹಾಕಿ ಕ್ಲೀನಾಗಿ ಅವರು ಪೂಜೆ ಮಾಡ್ಕೋತಾರೆ. ಸೊ ನನಗೆ ಪೂಜೆ ಮಾಡೋದ್ರಲ್ಲಿ ಸ್ವಲ್ಪ ಟೆನ್ಷನ್ ಎಲ್ಲ ಏನೂ ಇಲ್ಲ, ಅವ್ರಿಗೆ ಕ್ಲೀನಾಗೆಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ಆರಾಮಾಗಿ ಅವರು ಪೂಜೆಯನ್ನು ಮಾಡ್ಕೋತಾರೆ. ಸೊ ಹಾಗಾಗಿ ಅವ್ರಿಗೆ ಡ್ಯೂಟಿಗೆ ಟೈಮ್ ಆಗಿತ್ತು ಅಂತ ಹೇಳಿಬಿಟ್ಟು ನಾನು ಈಗ ತಿಂಡಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸೊ ತಿಂಡಿ ಬಂದು ಸಿಂಪಲ್ಲಾಗಿ ಅರ್ಜೆಂಟಾಗಿ ಆಗುತ್ತೆ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಬನ್ಸಿ ರವೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಎಲ್ಲದನ್ನು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲೇ ಇಟ್ಟಿದ್ದೀನಿ. ವಿಡಿಯೋ ತುಂಬ ಲೆಂತಿ ಇತ್ತು, ಸೊ ನಿಮಗೂ ಕೂಡ ಬೇಜಾರಾಗಬಾರ್ದಲ್ವ, ಹಾಗಾಗಿ ನಾನು ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ. ಸೊ ನಾನಿಲ್ಲಿ ರವೆನೂ ಕೂಡ ಹುರ್ಕೊಂಡೆ. ಹಾಗೆ ಸ್ನೇಹಿತರೆ, ಹೇಳಿದ್ನಲ್ವ, ಸೊ ನಮ್ಮ ಲೈಫಲ್ಲಿ ನಾವು ಏನು ಅನ್ಕೋತೀವೋ ಸೊ ಅದು ಯಾವ ಕೆಲಸನೂ ನಮ್ಗೆ ಆಗ್ತಾಯಿಲ್ಲ.
ಯಾಕೆ ಅಂತ ಗೊತ್ತಿಲ್ಲ, ಆಗೋ ಚಾನ್ಸಸ್ ತುಂಬ ಇದೆ. ಬಟ್ ಮುಂದೆ ಏನೋ ಒಂದು ಒಳ್ಳೆಯದಾಗತ್ತೆ ಅನ್ನೋ ಒಂದು ಹೋಪ್ಸ್ ಇದೆ. ಸೊ ಆ ಹೋಪ್ಸ್ಗೋಸ್ಕರ ನಾವು ಇವತ್ತು ಏನೇ ಒಂದು ಬೇಜಾರಾದರೂ, ಏನೇ ಒಂದು ನಾವು ಅಂದ್ಕೊಳ್ ನಾವು ಅಂದ್ಕೊಂಡಿರೋದು ಏನೇ ಆಗಲಿಲ್ಲ ಅಂದರೂ ಕೂಡ ಮುಂದೆ ಏನೋ ಒಂದು ಒಳ್ಳೆಯದಾಗತ್ತೆ ಅನ್ನೋ ನಂಬಿಕೆಯಲ್ಲೇ ನಾವು ಜೀವನನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತು ಹಾಲುಕ್ಸೋಣ ಅಂದ್ಕೊಂಡ್ವಿ, ಬಟ್ ಇವತ್ತು ಆಗಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೋ ಅದು ಹಾಲುಕ್ಸೋಕ್ಕೆ ಟೈಮೇ ಕೂಡ ಬರ್ತಾಯಿಲ್ಲ ಅಂತ ಹೇಳಿಬಿಟ್ಟು ನಾವು ನೆಕ್ಸ್ಟು ಕೆಲಸನ ಶುರು ಮಾಡ್ಕೊಂಡ್ವಿ. ಸೊ ಈಗ ಉಪ್ಪಿಟ್ಟು ಕೂಡ ಆಯಿತು. ಪಕ್ಕದಲ್ಲಿ ಬಿಸಿನೀರಿಡೋದ್ರಿಂದ ನಮಗೆ ಬೇಗ ಕೆಲಸ ಆಗುತ್ತೆ. ಸೊ ಹಾಗೆ ನೋಡಿ, ಪೂಜೆ ಕೂಡ ಸಿಂಪಲ್ಲಾಗಿ ಪೂಜೆ ಕೂಡ ಆಯಿತು, ಸೋಮವಾರದ ಪೂಜೆ. ಸೊ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡ್ಕೊಂಡ್ವಿ. ಈ ರೀತಿ ಇತ್ತು ಪೂಜೆ ನಮ್ಮ ಮನೆಯಲ್ಲಿ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಹೂವು ಎಲ್ಲ ಹಾಕಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ದೇವ್ರ ಮನೆಯೆಲ್ಲ ನಾನು ಕ್ಲೀನ್ ಮಾಡಿಕೊಟ್ಟೆ. ಸೊ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಟ್ಟಿದ್ರಿಂದ ಅವರು ಕೂಡ ಬೇಗ ಬೇಗ ಆ ಪೂಜೆನ ಮಾಡಿಕೊಂಡ್ರು. ಸೊ ಅದಾದಮೇಲೆ ನಾನು ಮೊದಲೇ ಹೇಳ್ದಂಗೆ ಅಮ್ಮ ಕಾಶಿಯಿಂದ ಬರ್ತಾ ಇದ್ದಾರೆ. ಸೊ ಕೀ ನನ್ನ ಹತ್ರ ಇದೆ, ಹೋಗಬೇಕು ಬೆಂಗಳೂರಿಗೆ ಅಂತ ಹೇಳಿದೆ. ಸೊ ಹಾಗೆ ನಾನು ಬರ್ತಾ ಒಂದು ಸಂಜೆ ಒಂದು ನಾಲ್ಕು ಗಂಟೆ ಹಂಗೆ ನಾನು ಮನೆ ಬಿಟ್ಟೆ. ಸೊ ಇಲ್ಲಿ ಬರೋ ಅಷ್ಟರಲ್ಲಿ ಒಂದು ಐದೂವರೆ ಆಗಿತ್ತು. ಸೋಮವಾರ ಆಗಿದ್ದರಿಂದ ದೇವಸ್ಥಾನದಲ್ಲಿ ಜನ ಸ್ವಲ್ಪ ಕಮ್ಮಿ ಇದ್ದರು. ಇದು ಬನಶಂಕರಿ ದೇವಸ್ಥಾನ. ಸೊ ಅಮ್ಮನವ್ರ ದರ್ಶನ ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಜನನೂ ಕೂಡ ಸ್ವಲ್ಪ ಕಮ್ಮಿ ಇದ್ರಲ್ವಾ, ಸರಿ ಹೋಗೋಣ ಅಂತ ಅನ್ನಿಸ್ತು ನನಗೆ. ಮನೆಯಿಂದ ಹೊರಡೋವಾಗ ಈ ಒಂದು ಪ್ಲ್ಯಾನ್ ಇರಲೇ ಇಲ್ಲ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹೋಗಿ ಮನೆ ಸೇರಿಕೊಂಡ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿ ಬನಶಂಕರಿಯಲ್ಲಿ ಬಂದು ನಾವು ಬಸ್ ಇಳಿಯೋದ್ರಿಂದ, ಸೊ ದೇವಸ್ಥಾನದ ಮುಂದೆನೇ ನಾವು ಬಸ್ ಇಳಿಯೋದ್ರಿಂದ ನಾವು ದೇವಸ್ಥಾನದಲ್ಲಿ ನೋಡಿದಾಗ ಜನ ಫುಲ್ ಖಾಲಿ ಖಾಲಿ ಇತ್ತು. ಜನ ಎಲ್ಲ ಹೋಗಿ ದರ್ಶನ ಮಾಡೋಣ ಅಂತ ಅನ್ನಿಸ್ತು. ಸರಿ ಅಂದ್ಬಿಟ್ಟು ಬಂದು ದರ್ಶನ ಎಲ್ಲ ಮಾಡಿದ್ವಿ. ಒಳಗಡೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ. ಸೊ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಇಲ್ಲಿ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ಈ ಕಡೆ ಬಂದು ಬನಶಂಕರಿ ದೇವಸ್ಥಾನದಲ್ಲಿ ಈ ಕಡೆ ಶಾಕಾಂಬರಿ ದೇವಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ, ಎರಡೂ ದೇವಸ್ಥಾನ ಇದೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಅವಕಾಶ ಸಿಕ್ತು. ಒಳಗಡೆ ಮೂರ್ತಿನ ತೋರ್ಸೋಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಸೊ ಅಲ್ಲಿ ಬಿಡಲಿಲ್ಲ. ಅಲ್ಲಿ ಸೆಕ್ಯೂರಿಟೀಸ್ ಎಲ್ಲ ಇರ್ತಾರಲ್ವ, ಸೊ ಫೋನ್ ಆಫ್ ಮಾಡಿ ಇಲ್ಲ ಕಿತ್ಕೊಂಡ್ಬಿಡ್ತೀವಿ ಅಂತ ಹೆದರಿಸ್ತಾರೆ. ಸೊ ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡಲಿಲ್ಲ. ಈಗ ನಾನಿಲ್ಲಿ ಶಾಕಾಂಬರಿ ದೇವಿ ಹತ್ರ ಆ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಶಾಕಾಂಬರಿ ದೇವಿಗೂ ಅಷ್ಟೇ ಮತ್ತು ಬನಶಂಕರಿ ಅಮ್ಮನವ್ರಿಗೂ ಅಷ್ಟೇ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ತುಂಬ ದಿನ ಆಗಿತ್ತು ನಾನು ಈ ದೇವಸ್ಥಾನಕ್ಕೆ ಬಂದು. ಸೊ ಹಾಂ, ನನ್ನ ಕಷ್ಟ ಕಾಲದಲ್ಲಿ ನಿಜವಾಗ್ಲೂ ಎಲ್ಲ ದೇವರು ನನ್ನ ಕೈ ಹಿಡಿದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ಏನೋ ಒಂದು ಕಳ್ಕೊತೀನಿ, ಏನೋ ಒಂದು ನನ್ನ ಜೀವನದಲ್ಲಿ ಏನೋ ಒಂದು ಕಳ್ಕೊತಾ ಇದ್ದೀನಿ ಅನ್ನುವಾಗ ಸೊ ನನಗೆ ಧೈರ್ಯ ತುಂಬಿದಂಥ, ಒಂದು ಶಕ್ತಿ ಕೊಟ್ಟಂಥ ದೇವತೆಗಳು ಅಂದರೆ ಎಲ್ಲ ದೇವತೆಗಳಿಗೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ಎಲ್ಲ ದೇವತೆಗಳು ನಮಗೆ ಒಂದು ಶಕ್ತಿನ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾರೆ ಅನ್ನೋದು ಅಷ್ಟೇ ಸತ್ಯ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ತೂಗುಯಾಲೆಯಲ್ಲಿ ಇಟ್ಟಿರ್ತಾರೆ. ಸೊ ಪೂಜೆ ಮಾಡುವಾಗ ತೂಗುಯಾಲೆಯಲ್ಲಿ ಇದನ್ನು ತೂಗಿ ಆನಂತರ ಪೂಜೆ ಮಾಡ್ತಾರೆ. ಸೊ ಆಗ ತಾನೇ ಮಹಾಮಂಗಳಾರತಿ ಮಾಡಿದರು ಅನಿಸುತ್ತೆ. ಸೊ ಹೋಗಿ ನಾವು ಕೂಡ ಮಂಗಳಾರತಿ ತಗೊಂಡು ಬಂದ್ವಿ. ಸೊ ಹಾಗೆ ನನ್ನ ಮಗ ತುಂಬ ಕೀಟ್ಲೆ ಮಾಡ್ತಾನೆ, ನಾನು ಫೋ ವಿಡಿಯೋ ಮಾಡ್ತೀನಿ ವಿಡಿಯೋ ಮಾಡ್ತೀನಿ ಅಂತ. ಸೊ ಅದು ಕರೆಕ್ಟಾಗಿ ವಿಡಿಯೋ ಮಾಡಲ್ಲ, ಹೇಗೇಗೋ ಮಾಡ್ತಾನೆ. ಸೊ ಹಾಗಾಗಿ ಅವನಿಗೂ ಹೇಳ್ಕೊಂಡು ಕ್ಲೀನಾಗಿ ಮಾಡು ಅಂತ ಹೇಳಿ ಹೇಳ್ಕೊಂಡು ಮಾ ನಾನು ಕೂಡ ಈಗ ಮಂಗಳಾರತಿನ ತಗೋತಾ ಇದ್ದೀನಿ. ಸೊ ನೋಡಿ ಅವ್ನು ಇಸ್ಕೊಂಡು ಯಾವ ಥರ ಮಾಡ್ತಿದ್ದಾನೆ ಅಂತ. ಸೊ ಇವಾಗ ನಾವು ತುಂಬ ಹೊತ್ತು ಅಲ್ಲಿ ದೇವಿ ಹತ್ರ ನಮಸ್ಕಾರ ಮಾಡಿಕೊಂಡು ತುಂಬ ಒಂದು ನಿಧಾನವಾಗಿ ದರ್ಶನ ಕೂಡ ಮಾಡಿದ್ವಿ. ಸೊ ಜನ ಅಷ್ಟು ಇರಲಿಲ್ಲ ಒಳಗಡೆ. ಬನಶಂಕರಿ ಅಮ್ಮ ದೇವಸ್ಥಾನದಲ್ಲೂ ಅಷ್ಟೇ ಒಳಗಡೆ ಸುಮಾರು ಒಂದು ಹತ್ತು ನಿಮಿಷ ನೆಮ್ಮದಿಯಾಗಿ ನಿಂತು ನಮ್ಮ ಪ್ರಾರ್ಥನೆ ಏನಿದೆ, ಸೊ ನಮ್ಮ ಬೇಡಿಕೆ ಏನಿದೆ, ನಮ್ಮ ಒಂದು ಮನಸ್ತೃಪ್ತಿಗೆ ಏನು ಇಷ್ಟೊತ್ತು ನಾವು ಅಲ್ಲಿ ಇರಬೇಕು ಅನ್ನಿಸ್ತೋ, ಸೊ ಅಷ್ಟೊತ್ತು ನಾವು ಅಲ್ಲಿ ನಿಂತು ದೇವಿ ಹತ್ರ ನಮ್ಮ ನಮಸ್ಕಾರ ಮಾಡಿಕೊಂಡು ಅದೇ ಟೈಮಿಗೆ ಮಹಾಮಂಗಳಾರತಿನೂ ಕೂಡ ಮಾಡಿದ್ರು. ಸೊ ಎಲ್ಲದು ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಖುಷಿ ಆಯಿತು. ನಾವು ಅಂದ್ಕೊಂಡೇ ಇರಲಿಲ್ಲ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಇದಕ್ಕಿದ್ದಕ್ಕೆ ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಟೈಮ್ ಇತ್ತು, ಇನ್ನು ಮನೆಗೆ ಹೋಗೋಕ್ಕೆ ಇನ್ನೂ ಟೈಮ್ ಇದೆ. ಮನೆಗೆ ಹೋಗಿ ಕೂಡ ಏನು ಮಾಡೋ ಕೆಲಸ ಇರಲಿಲ್ಲ. ಸೊ ಹಾಗಾಗಿ ಹೋಗಿ ಬರೋಣ ಅಂತೇಳಿ ಅಷ್ಟೇ ಹೋಗಿದ್ದು. ಸೊ ತುಂಬ ಖುಷಿ ಆಯಿತು ಹೇಳಬೇಕು ಅಂದರೆ. ಹಾಗೆ ಇಲ್ಲೂ ಕೂಡ ದೇವ್ರ ನಮಸ್ಕಾರ ಎಲ್ಲ ಮಾಡಿಕೊಂಡು ಬಂದ್ವಿ. ನೋಡಿ ನನ್ನ ಮಗ ಏನೇನೋ ಮಾಡ್ತಾನೆ ವೀಡಿಯೋನ. ಸೊ ಅದಕ್ಕೆ ನಾನು ಬೈತಾ ಇರ್ತೀನಿ ಅವನಿಗೆ, ವಿಡಿಯೋ ನೀನು ಕರೆಕ್ಟಾಗಿ ಮಾಡಲ್ಲ ನನಗೆ ಅಂಥೇಳಿ ಬೈತಾ ಇರ್ತೀನಿ. ಸೊ ನೋಡಿ ಹಿಂಗೆ ಹೆಂಗೋ ಮಾಡ್ತಾನೆ ಅವನು ವೀಡಿಯೋನ. ಅದಕ್ಕೆ ನಾನು ಬೈಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ, ಕರೆಕ್ಟಾಗಿ ವೀಡಿಯೋ ಮಾಡು, ಯಾಕೆ ಈ ಥರ ಎಲ್ಲ ಮಾಡ್ತೀಯಾ ಅಂಥೇಳಿ. ಸೊ ನೋಡಿ ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿರುವಂಥ ತಟ್ಟೆಗಳೆಲ್ಲ ತುಂಬೋಗಿರುತ್ತೆ. ನಿಂಬೆಹಣ್ಣು ದೀಪ ಹಚ್ಚಿ ಒಂದ್ರ ಮೇಲೆ ಒಂದು ಇಟ್ಟು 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 ಆ ಜ ತಟ್ಟೆಗಳಲ್ಲಿ ಜಾಗನೇ ಇರಲ್ಲ. ಮಂಗಳವಾರ, ಭಾನುವಾರ, ಶುಕ್ರವಾರ ಇಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ನಿಜವಾಗ್ಲೂ ನನಗೆ ಅಷ್ಟು ಜನ ಎಂಥ ಒಂದು ದೇವಸ್ಥಾನದಲ್ಲೂ ನಾವು ನೋಡೋಕ್ಕಾಗಲ್ಲ. ಸೊ ಅಷ್ಟು ಜನ ಇಲ್ಲಿ ಬರ್ತಾರೆ. ಸೊ ನಿಜವಾಗ್ಲೂ ಅಮ್ಮ ಬನಶಂಕರಿ ಅಮ್ಮ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ದೇವರಲ್ಲಿ ಒಂದು ಶಕ್ತಿ ಇಲ್ಲ ಅಂದರೆ ಯಾರೂ ಕೂಡ ಜನ ಬರಲ್ಲ. ಸೊ ಏನೋ ಒಂದು ಸಕ್ ಶಕ್ತಿ ಇದೆ ಅನ್ನೋದಕ್ಕೆ, ಏನೋ ಒಂದು ಒಳ್ಳೆಯದಾಗಿರೋದಕ್ಕೆ ಜನಗಳು ಅಷ್ಟು ನಂಬಿ ಬರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಕಲ್ಲಿದೆ. ಸೊ ಅಮ್ಮನವರ ಪಾದ ಪಾದ ಇರುವಂಥ ಒಂದು ಕಲ್ಲು. ಸೊ ಇಲ್ಲಿ ಬಂದು ನಾವು ಎರಡೂ ಕೈನ ಈ ರೀತಿ ಇಟ್ಕೊಂಡು ನಿಂತ್ಕೊಂಡ್ರೆ ಸೊ ನಮ್ಮ ಕೆಲಸ ಏನಾಗಬೇಕು ಅದು ನಿಧಾನ ಆಗುತ್ತಾ ಇಲ್ಲ ಬೇಗ ಆಗುತ್ತಾ? ಸೊ ಅದನ್ನು ಇಲ್ಲಿ ಅಂದರೆ ಈ ರೀತಿ ಕೈ ಹೋಗ್ತಾ ಇದೆ ನೋಡಿ, ಆ ರೀತಿ ಹೋಗಿ ಬೇಗ ಕೂಡಿಸಿ ಕೊಡುತ್ತೆ. ಅಂದರೆ ಈ ರೀತಿ ಬೇಗ ಆದರೆ ನಮ್ಮ ಕೆಲಸಗಳು, ನಾವು ಅಂದ್ಕೊಂಡಿರೋ ಕೆಲಸಗಳು ಬೇಗ ಆಗುತ್ತೆ ಅಂತ ಒಂದು ನಂಬಿಕೆ. ಸೊ ಅಮ್ಮನವರು, ಬನಶಂಕರಿ ಅಮ್ಮನವರು ಶಕ್ತಿ ಇಲ್ಲದೆ ಇದು ಯಾವುದು ಕೂಡ ನಡೆಯೋದಿಲ್ಲ. ಹಾಗೆ ಜನರ ಕಷ್ಟ ಏನಿದೆ ಆ ಕಷ್ಟಗಳಲ್ಲಿ ತಾಯಿ ಕೂಡ ಒಂದು ಭಾಗವಾಗಿರ್ತಾರೆ. ಸೊ ಅವ್ರ ಭಾಗವಾಗಿ ಅವರು ನಿಂತಿರ್ತಾರೆ. ಸೊ ಜನರ ಶಕ್ತಿನೇ ದೇವರಲ್ವಾ. ಸೊ ಹಾಗಾಗಿ ಏನೋ ಒಂದು ನಂಬಿಕೆ, ನಮ್ಮ ಲೈಫಲ್ಲಿ ಏನೋ ಒಂದು ಒಳ್ಳೆಯದಾಗತ್ತೆ ಅನ್ನೋ ಒಂದು ನಂಬಿಕೆ ಇರುತ್ತೆ ಜನಕ್ಕೆ. ಸೊ ಹಾಗಾಗಿ ನಾವು ದೇವರನ್ನು ನಂಬಿ ಬರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ದೇವರನ್ನ ನಂಬಿ ಕೆಟ್ಟೋರಿಲ್ಲ, ನಂಬಿ ಅಂದರೆ ಕೆಟ್ಟೋದೋರಿಲ್ಲ, ಅಂದರೆ ಹಾಳಾದೋರಿಲ್ಲ. ಸೊ ದೇವರು ಇವತ್ತು ನಮಗೇನು ಮಾಡಲಿಲ್ಲ ಅಂದರೂ ಕೂಡ ಖಂಡಿತ ಮುಂದೆ ಒಂದು ಸತಿ ನಮಗೇನಾದರೂ ಒಂದು ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಸತ್ಯ. ಅದು ಜನ ನಂಬಿ ನಾವು ಹಾಳಾದ ಹಾಳಾಗೋದಕ್ಕಿಂತ ದೇವರನ್ನು ನಂಬೋದು ಬೆಟರ್ ಅಂತ ನನ್ನ ಒಂದು ಭಾವನೆ. ಸೊ ಜನರು ಇವತ್ತು ನಮ್ಮ ಹತ್ರ ದುಡ್ಡಿದ್ರೆ ಇರ್ತಾರೆ, ಇಲ್ಲ ಅಂದರೆ ಯಾವಾಗ ಕೈ ಕೊಟ್ಟು ಹೋಗ್ತಾರೋ ಗೊತ್ತಿಲ್ಲ. ಅದು ಯಾರೇ ಆದರೂ ಸರಿ, ಯಾವುದೇ ಒಂದು ಸಂಬಂಧ ಆದರೂ ಸರಿ, ಯಾವುದೇ ಆದ ಒಂದು ಫ್ರೆಂಡ್ ಆದರೂ ಸರಿ, ಸೊ ನಮ್ಮ ಹತ್ರ ದುಡ್ಡಿದ್ದಾಗಷ್ಟೇ ಅವರು ನಮ್ಮ ಜೊತೆ ಇರೋದು. ಸೊ ಇದು ನನ್ನ ಮಾತು.
ನೀನೇ ತೋರ್ಸು.
ಏನು
ಸ್ವಲ್ಪ ಸಿಕ್ಕಿತ್ತಲ್ಲ, ಎತ್ಕೋ.
ಎತ್ಕೊಬಂದು ಇಲ್ಲ, ಎತ್ತಿಟ್ಬಿಟ್ಟೆ ಮನೇಲಿ.
ಅದೇನ ಹೇಳ್ತಾ ಇದ್ದಲ್ಲಮ್ಮ, ಇವಾಗ ಹೇಳಮ್ಮ.
ಏ ಏನೇನು ಹೇಳಿ ಹೋಗು ಬಂಗ್ರೆ ಸುಮ್ಮನೆ ತಗೆ.
ಹೇಳು ಹೇಳು.
ಹೇಳನೆ ಇದೇನು ಎಣ್ಣೆ ಎಣ್ಣೆ
ಏನೇನು ನೋಡ್ಕೊ ಬಂದೆ ಹೇಳು ಅದನ್ನ.
ಇದ್ರ ಬಗ್ಗೆ ಏನಂತ ಚಂದಲ್ಲ ಹೇಳು.
ಅದಕ್ಕೆ ನೂರು ರೂಪಾಯಿ ಈಚೆ ಕೊಡಬೇಕು.
ಈ ಇನ್ನ ಹಿಂದಕ್ ಬಾ,
ಅದು ಝೂಮ್ ಮಾಡಿದ್ದೀನಿ, ಝೂಮ್.
ಇನ್ನ ಇಲ್ ಬಾ, ಝೂಮ್ ಮಾಡ್ಬೇಡ.
ಈಚೆ ನೂರು ರೂಪಾಯಿ ಕೊಡಬೇಕು ಬಂಗಾರಿ.
ಹಾಂ.
ಒಳಗಡೆ ನೂರು ರೂಪಾಯಿ, ಇದು ಐವತ್ತು ರೂಪಾಯಿ ಕೊಡಬೇಕು. ಈಚೆ ನೂರು ರೂಪಾಯಿ ಕೊಟ್ಟವ್ರಿಗೆ ಈಚೆ ದರ್ಶನ, ಒಳಗಡೆ ಹೋಗಂಗಿಲ್ಲ.
ಹ್ಞೂ.
ಇನ್ನೂ ಐವತ್ತು ರೂಪಾಯಿ ಕೊಟ್ಬಿಟ್ಟು ಹೋಗ್ತೀನಿ ನಾನು ಒಳಕ್ಕೆ ಅನ್ವಂಗಿದ್ರೆ ಹೋಗ್ಬೋದು.
ಹ್ಞೂ.
ಹಂಗೆ.
ಹ್ಞೂ.
ಫೋಟೋ ತೋರಿಸ್ಕೊಂಡು ಹೇಳು, ಏನೇನು ದರ್ಶನ ಮಾಡಿಸ್ತಾರೆ, ಏನು ಪೇಪರ್ಗೆ ಹಾಕು.
ಪೇಪರ್ಗೆ ಹಾಕಮ್ಮ. ಅರ್ಧ ಅರ್ಧ ಪೇಪರ್ಗೆ ಹಾಕು ಪ್ರಸಾದನ.
ಕೆಳಗಡೆ ಬಿದ್ದಿದೆ.
ಹ್ಞೂ.
ಅದೇನಮ್ಮ ಗಂಧನ?
ವಿಭೂತಿ.
ಲಡ್ಡು.
ಈ ಈ ದೇವ್ರನ್ನ ಮುಟ್ಟಿ ಪೂಜೆ ಮಾಡಿಸ್ತಾರೆ ಮಗನೇ. ಎಲ್ಲ ಇಷ್ಟಿಷ್ಟೇ ದೇವಸ್ಥಾನ ಇರೋದವೆಲ್ಲ.
ಏನಂತ ತಗೊಬಂದೆ ಅವೆಲ್ಲ ಹೇಳು.
ಥೂ, ಯಾರು ತೋರಿಸ್ಬೇಕು ನೀನು?
ಸುಮ್ಮನೆ.
ತೋರ್ಸ್ಕೊಬಂದು ತೋರಿಸ್ತದೆಲ್ಲ ಇವು ಗಂಧವೆಲ್ಲ. ಹ್ಞೂ, ಅಷ್ಟೇ ಸಾಕ, ಇನ್ನೆಷ್ಟು ಬೇಕು?
ಸೊ ನೋಡಿದ್ರಲ್ಲ, ಅಮ್ಮ ಬಂದಿದ್ದಾರೆ. ಸೊ ಅಮ್ಮನ್ನ ನನ್ನ ಮಗ ತುಂಬ ತಲೆ ತಿಂತಿದ್ದಾನೆ. ಅವನು ಅಲ್ಲಿ ಏನೇನು ಮಾಡಿದ್ರಿ, ಎಲ್ಲೆಲ್ಲಿ ಹೋಗಿದ್ರಿ, ಹೇಳು ಹೇಳು, ನಾನು ವೀಡಿಯೋ ಮಾಡ್ತೀನಿ ಅಂತ. ಪಾಪ ಅಮ್ಮ ತುಂಬ ಸ್ಟ್ರೈನ್ ಆಗಿದ್ದಾರೆ. ಹತ್ತು ದಿನ ಟ್ರೈನಲ್ಲಿ ಜರ್ನಿ ಮಾಡೋದು ಅಷ್ಟು ಸುಲಭ ಅಲ್ಲ ಅಲ್ವಾ? ನಾವು ಒಂದು ದಿವಸ ಬಸ್ಸಲ್ಲಿ ಹೋಗಿ ಬಂದ್ರೇ ತುಂಬಾ ಕಷ್ಟ ಆಗುತ್ತೆ, ಬ್ಯಾಕ್ ಪೈನ್ ಬರುತ್ತೆ. ಸೊ ಹತ್ತು ದಿನ ಅವರು ಟ ಒಂದು ಹತ್ತು ದಿನದಲ್ಲಿ ಒಂದು ಸಿಕ್ಸ್ ಡೇಸ್ ಟ್ರೈನಲ್ಲಿ ಜರ್ನಿ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ಸ್ವಲ್ಪ ಟಯರ್ಡ್ ಆಗಿದ್ದರು. ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಅಮ್ಮ ಎಲ್ಲೆಲ್ಲಿ ಹೋಗಿದ್ರು ಅದನ್ನು ಫೋಟೋಸ್ ಎಲ್ಲ ನಾನು ಸೆಂಡ್ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ? ಬಾಯ್.